ಮನೆ ಮನೆಯಿಂದ ಕಸ ಸಂಗ್ರಹಿಸುತ್ತಿದ್ದ ನಗರಸಭಾ ಚಾಲಕನೊಬ್ಬನ ಮೇಲೆ ತಂದೆ ಮತ್ತು ಮಗ ತೀವ್ರ ಹಲ್ಲೆ ನಡೆಸಿರುವ ವಿಡಿಯೋವೊಂದು ವೈರಲ್ ಆಗಿದೆ. ನಗರದ ಸ್ರುವೆಟ್ ಹಿಲ್ ಬಡಾವಣೆಯಲ್ಲಿ ಮಂಗಳವಾರ ಬೆಳಿಗ್ಗೆ ನಡೆದ ಈ ಪ್ರಕರಣದಲ್ಲಿ ನೌಷದ್ ಎಂಬ ಚಾಲಕ ಗಾಯಗೊಂಡಿದ್ದು, ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ನಡೆಯುತ್ತಿದೆ. ಹಲ್ಲೆ ನಡೆಸಿದ ಆರೋಪದಿಂದ ನಗರಸಭಾ ನಿವೃತ್ತ ಸಿಬ್ಬಂದಿ ರಾಮಚಂದ್ರ ಎಂಬವರ ವಿರುದ್ಧ ದೂರು ದಾಖಲಾಗಿದೆ. ಬೆಳಿಗ್ಗೆ ನೌಷದ್ ಪಿಕಪ್ ಆಟೋದಲ್ಲಿ ಕಸ ವಿಲೇವಾರಿ ಕೆಲಸ ಮಾಡುತ್ತಿದ್ದರು. ರಾಮಚಂದ್ರ ಎಂಬವರ ಮನೆಯಲ್ಲಿದ್ದ ಭಾರೀ ಪ್ರಮಾಣದ ಕಸವನ್ನು ಒಮ್ಮೆಗೆ ಕೊಂಡೊಯ್ಯಲಾಗದು ಎಂದು ನೌಷದ್ ತಿಳಿ ಹೇಳಿದ್ದರು ಎನ್ನಲಾಗಿದೆ. ಸಣ್ಣ ವಾಹನವಾಗಿರುವುದರಿಂದ ಉಳಿದ ಕಸವನ್ನು ನಾಳೆ ಕೊಂಡೊಯ್ಯುವುದಾಗಿಯೂ ನೌಷದ್ ಹೇಳಿದ್ದರು. ಇದರಿಂದ ಕೆರಳಿದ ರಾಮಚಂದ್ರ ನೌಷದ್ನನ್ನು ವಾಹನದಿಂದ ಎಳೆದು ಹಲ್ಲೆ ನಡೆಸಿದ್ದಾರೆ ಎಂದು ದೂರಿನಲ್ಲಿ ತಿಳಿಸಲಾಗಿದೆ. ಈ ವೇಳೆ ಹಲ್ಲೆಗೊಳಗಾದ ನೌಷದ್ ವಾಹನದಲ್ಲಿದ್ದ ಕಸವನ್ನು ರಾಮಚಂದ್ರ ಮನೆ ಮುಂದೆ ಸುರಿದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವರ್ತನೆಗೆ ಕಿಡಿಯಾದ ಮಾಲಾಧಾರಿಯಾಗಿದ್ದ ರಾಮಚಂದ್ರ ಅವರ ಮಗನು ಹಲ್ಲೆ ನಡೆಸಿದ್ದಾನೆ ಎಂದು ನೌಷದ್ ಹೇಳಿಕೆ ನೀಡಿದ್ದಾರೆ.
ಏಯ್, ಯಾರು? ಹೇಳಿ ಸ್ವಾಮಿ, ಏನು ಮನೆ ಮುಂದೆ ಏನ್ ಮಾಡಿದ್ದೀರಾ? ಆ? ಯಾರು ಸ್ವಾಮಿ?
ಸ್ವಾಮಿ ಹೇಳ್ತೀವಿ, ಸ್ವಾಮಿ ಶರಣ ಸ್ವಾಮಿ, ಹೇಳ್ತೀನಿ ಕೇಳಿ, ಮಾತು ಕೇಳಿ.
ಬೇರೆ ವಿಷಯ ಆಯ್ತಿತ್ತು. ಆ? ಇರಿ, ಇರಿ, ಯಾರು ಯಾರು?
ಸ್ವಾಮಿ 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 ಸ್ವಾಮಿ, ಕೈ ಮಾಡಬೇಡಿ ಸ್ವಾಮಿ.
ಏನ್ ಮಾಡಿದೀರಾ?
ಸ್ವಾಮಿ ಹೇಳ್ತೀನಿ, full ವಿಷಯ ಕೇಳಿ.
ಎಲ್ಲಿ? ಎಲ್ಲಿಗೆ?
ವಿಷಯ ಕೇಳಿ ಸ್ವಾಮಿ.
ಎಲ್ಲಿಗೆ?
ಸ್ವಾಮಿ ಶರಣು.
ಸ್ವಾಮಿ ಶರಣು.
ಸ್ವಾಮಿ ಶರಣು. ಸ್ವಾಮಿ ಶರಣು.
ಫೋನ್ ಎತ್ತು ಬಿಡ್ತೀನಿ.
ಸ್ವಾಮಿ.
ಏನು?
ಸ್ವಾಮಿ.
ಏನ್?
ಸ್ವಾಮಿ.
ಮಾಲೆಗೆ ಬರೀ ನೀವು ಕೊಡ್ಬೇಕು.
ಸ್ವಾಮಿ, ನಾವು ಮರ್ಯಾದೆ ಕೊಡ್ತಿದ್ದೀವಿ. ವಿಷಯ ಕೇಳ್ಕೊಳ್ಳಿ ಫಸ್ಟ್ ಸ್ವಾಮಿ, ವಿಷಯ ಕೇಳಿ ಸ್ವಾಮಿ.
ದಿಮಾಕಿ ನಿಂದಿರ್ಬೇಕು.
ಇಲ್ಲ ಸ್ವಾಮಿ, ಕೇಳಿ ಸ್ವಾಮಿ. ನೀವು ಸ್ವಾಮಿ, ನಾನು ಸ್ವಾಮಿ ಮರ್ಯಾದೆ ಇದೆ ನಮಗೆ, ತುಂಬ ಗೌರವ ಇದೆ ಸ್ವಾಮಿ ಮೇಲೆ. ನಾವು ಹೇಳ್ತಿದ್ದೀವಿ, ಅವ್ರು ಕೈ ಮಾಡಿದ್ದಕ್ಕೆ ಬಂದು ತಳ್ಳಿದ್ದಕ್ಕೆ ನೀವು ವಿಚಾರಿಸಿ ಅದಕ್ಕೆ ಮಾಡಿದೆ ಸರ್. ನಾನು ಹೇಳಿದ್ದು ಎಷ್ಟು ಪ್ರೀತಿಯಿಂದ ಮಾತಾಡಿದ್ದೀನಿ ಗೊತ್ತಾ ಸ್ವಾಮಿ?
ಯಾರವ್ರು?
ಆಯ್ತಾ?
ಗೊತ್ತೇನ ಅವ್ರು ಯಾರು ಅಂತ?
ಸರ್, ಅವ್ರಿಗೆ ನಾವು ಅಷ್ಟೇ ಪ್ರೀತಿಯಿಂದ ಮಾತಾಡ್ತೀವಲ್ಲ, ಅವ್ರು ಮಾತಾಡಬೇಕಿತ್ತಲ್ಲ. ಬಂದ್ಬಿಟ್ಟು ಕೈ ಕೊಡ್ಲಿ ಹಾಕ್ಬಿಟ್ಟು ನೀನು ತಗೊಂಡೋಗ್ಬೇಕು ಹಂಗೆ ಹಿಂಗೆ ಅಂತಂದಾಗ ನಮಗೆ ಬೇಜಾರಾಗುತ್ತೆ ಸ್ವಾಮಿ.
ಮಾಡ್ತಾರೆ.
ನಾವು ಈ ಥರ ನಾವು ಇದು ಕೆಲಸ ಮಾಡ್ತೀವಿ ಅಂದ್ಬಿಟ್ಟು ಅಲ್ಲ ಸ್ವಾಮಿ, ಸ್ವಾಮಿ ನಾನು ಹೇಳ್ತೀನಿ.
ನೀವು ಯೋಚನೆ ಮಾಡ್ಬೇಕು. ನೀವು ಅರ್ಥ ಮಾಡಿಸಿ ಮಾತಾಡಿ ಹೋಗ್ಬೋದು. ಈ ತರ ಮಾಡ್ತಾರಾ?
ನಾನು ಮೇಡಮ್ ಅವ್ರ ಜೊತೆ ಮಾಡ್ತಾ ಇದ್ದೀನಿ ಸ್ವಾಮಿ.
ಮನೇನ ಅಶುದ್ಧ ಮಾಡ್ತಾರಾ?
ಅಷ್ಟೇ, ಆಯ್ತಾ? ಇರಿ ಸ್ವಾಮಿ. ನನ್ನ ಮೊಬೈಲ್ ಕಿತ್ಕೊಂಡ್ರು, ಎಲ್ಲ ಮಾಡಿದ್ರು ಅವರು, ಅದರಿಂದಾಗಿ ಆಗಿದೆ ಸ್ವಾಮಿ.
ಮನೇನ ಅಶುದ್ಧ ಮಾಡ್ತಾರಾ? ಸೀರಿಯಸ್ ಆಗಿ
ಸರ್ ಮಾತಾಡ್ತಾರೆ, ನೀವು ಹೋಗು. ನಾ ಆಯ್ತು ಸರ್, ತೆಗ್ಸಿ, ನೀವು ಹೋಗು. ಕೀ ಕೊಡು, ನಾನು ತಗೊಬರ್ತೀನಿ. ನೀವು ತಗೊಬರ್ತೀನಿ.
ಕೈ ಗಂಟು ಬಿಡಿ ಸ್ವಾಮಿ.
ಮನೆ ಮುಂದೆ ಕಸ ಹಾಕಿದ್ದಾರೆ ಸ್ವಾಮಿ. ಬನ್ನಿ ಸ್ವಾಮಿ, ಬನ್ನಿ ಇಲ್ಲಿ. ನಿಮ್ಗೆಲ್ಲ ಮಾಡ್ತೀನಿ ಈಗ. ಸ್ವಾಮಿ ಶರಣಂ. ಆ? ನಿಮ್ಗೆ ಏನು ಅಷ್ಟು ದಿಮಾಕಿ? ಆ? ಯಾರೋ ನೀನು? ಯಾರು ನೀನು?
ನಮ್ಮ ಮನೆ ಮುಂದೆ ಅಲ್ಲ ಇದು.
ಏನಿಲ್ಲ ಸ್ವಾಮಿ, ವಿಷಯ ಇದೆ, ಮಾತಿದೆ ಸ್ವಾಮಿ. ಸ್ವಾಮಿ, ಅವ್ರು ಹೊಡೆದಿದ್ದಕ್ಕೆ ಸ್ವಾಮಿ ಹೇಳ್ತೀನಿ, ಹೇಳ್ತೀನಿ ಸ್ವಾಮಿ, ಹೇಳ್ತೀನಿ.
ಏನ್ ಹೇಳೋದು? ಫೋನ್, ಫೋನ್ ಬಿಡು, ಬಿಡು, ಬೇಡ.
ನಾನು ಮಾತಾಡಿಲ್ಲ ಸ್ವಾಮಿ.
ಇಲ್ಲ ಇಲ್ಲಿ ಏನೋ ತಿಳ್ಕೊಂಡಿದ್ಯಾ ನೀನು?
ಸ್ವಾಮಿ, ಅವ್ರು ನನಗೆ ಹೊಡೆಯಕ್ಕೆ ಬಂದರು, ಅದಕ್ಕೆ ಮಾಡಿದ್ದೀನಿ.
ಯಾರು ಗೊತ್ತಾ?
ಅವ್ರು ಹೊಡೆಯಕ್ಕೆ ಬಂದರು, ಹೇಳಿ ಕೇಳಿ.
ಅವ್ರು ಯಾರು ಗೊತ್ತಾ?
ಹೇಳಿ.
ಅವ್ರು ಯಾರು ಗೊತ್ತಾ?
ಹೇಳೋದು ಕೇಳಿ ಸ್ವಾಮಿ.
ಯಾರೊಟ್ಟಿಗೆ ಏನೋ ಮಾಡ್ತಿದ್ಯಾ?
ಅವ್ರು ನನಗೆ ಹೊಡೆಯಕ್ಕೆ ಬಂದರು, ಅದಕ್ಕೆ ಮಾಡಿದ್ದೀನಿ.
ಯಾರು ಅಂತ CMC ಕೆಲಸ ಮಾಡ್ತಿದ್ಯಾ, ಅವ್ರು ಯಾರು ಗೊತ್ತಿರ್ಬೇಕು.
ನಾವು ಮಾಡ್ತಿದ್ದೀವಿ ಸ್ವಾಮಿ, ನಮಗೂ ಇದೆ, ಕಸ ತೆಗಿತಾ ಇದ್ದೀವಿ ನಾವು ಮಾಡ್ತಿದ್ದೀವಿ. ಅವ್ರು ಹೊಡೆದ್ರೆ ಹೊಡೆಸ್ಕೊಳಕ್ಕೆ ಇರೋದಲ್ಲ ಸ್ವಾಮಿ.
ವಿಡಿಯೋ
ಅವ್ರು ಹೊಡೆದ್ರೆ ಹೊಡೆಸ್ಕೊಳಕ್ಕೆ ಇರೋದಲ್ಲ ನಾವು ಸ್ವಾಮಿ.
ನಮ್ಮ ಮನೆ ಮುಂದೆ ಆಡ್ತಿರೋದು ಇದು ಆಟ. ಅವ್ರು ಯಾರು ತಿಳ್ಕೊಂಡ್ ಮಾಡಿ.
ಅವ್ರು ನನ್ನ ಮೇಲೆ ಕೈ ಮಾಡಿದ್ದಕ್ಕೆ ಮಾಡಿದ್ದೀನಿ ಸ್ವಾಮಿ.
ಮಾಡ್ತಾರೆ, ಕೈಯಲ್ಲ.
ಹೊಡ್ಸ್ಕೊಳಕ್ಕಿಲ್ಲ ಸ್ವಾಮಿ.
ನಾನಿದ್ದಿದ್ರೆ ಬೇರೆನೇ ಆಯ್ತಿತ್ತು.
ಸ್ವಾಮಿ.
ಸ್ವಾಮಿ ಬಚ್ಕೊಂಡಿದ್ದೀರಾ, ನಮ್ಮ ಮಾಲಕಿಗೆ ಬಚ್ಕೊಂಡಿದ್ದೀರಾ ನೀವು.
ಇಲ್ಲ, ಸ್ವಲ್ಪ ಕಮ್ಮಿ ಕೊಡಿ, ನಾಳೆ ತೊಗೊಂಡು ಹೋಗ್ತೀವಿ. ಅಷ್ಟೊತ್ತಿಗೆ ಅವರು ಚಂದ್ರಣ್ಣ ಅಂತ ಅವ್ರು ಏನು ಮಾಡಿದ್ರು, ನೀವು ಕಸ ತೆಗಿಯಕ್ಕಿರೋದು ತೆಗಿಲೇಬೇಕು, ನೀವು ತೆಗೆಯೋದು ಹೆಂಗೆ ಹೋಯ್ತೀರಾ, ತೆಗಿಯಲ್ಲ ಅಂತ ಹೇಳಲ್ಲ ಸರ್ ನಾಳೆ ಅಂತ ಅಲ್ಲಿಂದ ಶುರು ಮಾಡಿದ್ರು. ಹಿಂಗೆ ಬೈಬೇಡಿ, ಬೈಯೋದಾದ್ರೆ ನಾನು ಕಸ ತೊಗೊಂಡೋಗಲ್ಲ, ಇಲ್ಲೇ ಸುರಿದು ಬಿಟ್ಟು ಹೋಗ್ತೀನಿ ಅಂತ. ಅಷ್ಟೊತ್ತಿಗೆ ಬಂದುಬಿಟ್ಟು ನೀನು ಏನೋ ಸುರಿದು ಬಿಟ್ಟು ಹೋಗೋದು ನನಗೆ ಗೊತ್ತಿಲ್ಲ ಅಂತ ಮೆಟ್ರೋ ಕೈ ಹಾಕಿದ್ರು. ನಾನೇನು ಮಾಡಿದೆ, ಗಾಡಿನ ರಿವರ್ಸ್ ಹೊಡೆದ್ಬಿಟ್ಟು ಅವ್ರ ಗೇಟ್ ಹತ್ರ ನಿಲ್ಲಿಸ್ದೆ, ಸುರಿತೀನಿ ಅಂತ. ಅಷ್ಟೊತ್ತಿಗೆ ಸುಮ್ಮನೆ ನಿಂತಿದ್ದೆ. ಆಮೇಲೆ ಅವರು ಗಾಡಿ ತೆಗಿಯೋಕೆ ಬಿಡಲ್ಲ, ಗಾಡಿ ಹೊಡಿತೀನಿ ಹಂಗೆ ಹಿಂಗೆ ಅಂತ ಮಾತಾಡ್ತಾಯಿದ್ರು. ಮಾತುಗಳಾಯಿತು, ಮಾತುಗಳಾಯ್ತು ಆಯಿತು. ಲಾಸ್ಟಿಗೆ ಗಾಡಿ ಡೋರ್ ತೆಗೆದ್ಬಿಟ್ಟು ಕೆಳಗೆ ಎಳ್ದಾಕಿದ್ರು. ನಾನೇನು ಮಾಡಿದೆ, ಎಳ್ದಾಕಿದಾಗ ತೆಗೆದ್ಬಿಟ್ಟು ಗಾಡಿನ ಇದು ಮಾಡಿದೆ, ಲಿಫ್ಟ್ ಮಾಡಿದೆ, ಅಲ್ಲಿ ಕಸ ಲಿಫ್ಟ್ ಮಾಡಿಬಿಟ್ಟು ಅಲ್ಲಿ ನಿಂತ್ಕೊಂಡು ಗಾಡಿ ಬಿಡಲಿಲ್ಲ. ಅಷ್ಟೊತ್ತಿಗೆ ಅವರು ಮಗ ಮತ್ತು ಚಂದ್ರಣ್ಣ ಎಲ್ಲ ಸೇರಿ ಬಂದ್ಬಿಟ್ಟು, ನಮ್ಮವರು ಇದ್ದರು, ಅವ್ರ ಮಧ್ಯದಲ್ಲಿ ಬಂದ್ಬಿಟ್ಟು ಸರಿಯಾಗಿ ಹೊಡೆದ್ರು. ಯಾರೋ ಬಂದು ಒದ್ರು ಮೇಡಮ್, ತುಂಬ ಪೇನ್ ಇದೆ ಇದೊಂದು, ಮತ್ತು ಇಲ್ಲಿ ಎಳ್ದಿರೋದು ಈ ಶೋಲ್ಡ್ರು, ಮತ್ತು ಇಲ್ಲಿ ಹೊಡೆದಿರೋದು ಇಲ್ಲಿ ತುಂಬ ನೋವಾಗ್ತಿದೆ ಮೇಡಮ್. ಕಿವಿ ಕುಯ್ ಅಂತ ಹೇಳ್ತಿದೆ ಸರ್.
ಅದು ಹೊಡೆದಿದ್ದದು.
ಹಾಂ, ಇದು ಮಾತ್ರ ತುಂಬ ಪೇನ್ ಆಗ್ತಿದೆ ಮೇಡಮ್. ಅಪ್ಪ ಮತ್ತು ಚಂದ್ರಣ್ಣ ಹೆಂಡ್ತಿದ್ರು. ಅಲ್ಲಿಂದ ನೋಡತ್ತಿ ಅವ್ರ ಮಗನ ಕರೆಸ್ಬಿಟ್ಟು 10-15 ಜನ ಕರ್ಸ್ಕೊಂಬ ಅಂತ ಅಂದ್ಬಿಟ್ಟು ಅವ್ರ ಮಗನ ಮಾಲೆ ಹಾಕಿದಾರೆ, ಅವ್ರನ್ನ ಕರ್ಸೋದು. ಅವ್ರು ಬಂದ್ಬಿಟ್ಟು ತುಂಬ ಇದು ಮಾಡಿ ತಳ್ಳಾಡೋದು, ಹೊಡೆದು.
ಎಷ್ಟು ಗಂಟೆಗೆ ಆಗಿದ್ದು?
8, 8:30 ಆಗಿತ್ತು ಸರ್. ಊಟ ಬೆಳಿಗ್ಗೆನೇ ಹೋಗೋದು ನಾನು ಅಂದೆ.
ಎಲ್ಲಿ?
ಅದರಿಂದಾಗಿ ಮತ್ತು ಮೊದಲು ಅದೇ ಥರ ಗಲಾಟೆ ಆಗಿತ್ತು. ಸುಮ್ಮನೆ ಸುಮ್ಮನೆ ಅವರು ಯಾವಾಗ ಹೋದ್ರೂ ಅವ್ರು ಕಂಡ್ರೆ ಏನಾದರೂ ಮಾತಾಡೋಂಗೆ ಇಲ್ಲ, ಬರೀ ಗಲಾಟೆಗೆ ಬರ್ತಾರೆ ಅವರು. ಇದು ಫಸ್ಟ್ ಟೈಮ್ ಅಂತಲ್ಲ ಅವ್ರದ್ದು, ಅವ್ರ ಸುತ್ತಮುತ್ತ ಎಲ್ಲರಿಗೂ ಗೊತ್ತಿದೆ.
ಕಂಪ್ಲೇಂಟ್ ಮಾಡಿದ್ದೀರಾ?
ಕಂಪ್ಲೇಂಟ್ ಮಾಡಿದ್ವಿ.
ಎದೆ, ಕಾಲು ಮತ್ತು ಸೊಂಟಕ್ಕೆ ಗಾಯಗೊಂಡಿರುವ ನೌಷದ್ ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದಾರೆ. ಘಟನಾ ಸ್ಥಳಕ್ಕೆ ಪೌರ ಸೇವಾ ನೌಕರ ಸಂಘದ ಪದಾಧಿಕಾರಿಗಳು ಮತ್ತು ಪೌರಾಯುಕ್ತ ರಮೇಶ್ ಭೇಟಿ ನೀಡಿದ್ದು ಪರಿಶೀಲನೆ ನಡೆಸಿದ್ದಾರೆ. ಅಲ್ಲದೆ ಸುರಿಯಲಾಗಿದ್ದ ಕಸವನ್ನು ತೆರವುಗೊಳಿಸಿ ಸ್ಥಳವನ್ನು ಸ್ವಚ್ಛಗೊಳಿಸಲಾಗಿದೆ. ಈ ಬಗ್ಗೆ ಚಿತ್ತಾರದೊಂದಿಗೆ ಮಾತನಾಡಿದ ಪೌರ ಸೇವಾ ನೌಕರ ಸಂಘದ ಅಧ್ಯಕ್ಷ ಈರಣ್ಣ, ಇತ್ತೀಚಿನ ದಿನಗಳಲ್ಲಿ ಪೌರ ನೌಕರರನ್ನು ಕೀಳಾಗಿ ಕಾಣುವ ಮತ್ತು ದೌರ್ಜನ್ಯ ನಡೆಸುವ ಪ್ರಕರಣಗಳು ಹೆಚ್ಚುತ್ತಿದ್ದು, ನೌಷದ್ ಮೇಲೆ ನಡೆದ ಹಲ್ಲೆ ಖಂಡನೀಯ ಎಂದರು. ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಸಂಘದ ವತಿಯಿಂದ ಹೋರಾಟಕ್ಕೆ ನಿರ್ಧರಿಸಲಾಗುವುದು ಎಂದು ಈರಣ್ಣ ಹೇಳಿದರು.
ನಮ್ಮ ಚಾಮುಂಡೇಶ್ವರಿ ನಗರದಲ್ಲಿ ನೌಶಾದ್ ಅಂತಕ್ಕಂಥ ಹುಡುಗ ದಿನನಿತ್ಯ ಲೈನಿಗೆ ಹೋಗ್ತಿದ್ದ, ಕಸ ಸಂಗ್ರಹಣೆಗೆ ಹೋಗ್ತಿದ್ದ. ಇವತ್ತು ಅವರಿಗೆ ಅವರ ಕಂಡಕ್ಟರ್, ಅಂದರೆ ಅವರ ಸಹಾಯಕರು ಇಲ್ಲದ ಕಾರಣ ಏನಾಗಿದೆ, ಇಷ್ಟೊಂದು ಕಸವನ್ನು ಕೊಡಬೇಡಿ ಅಂತ ಕೇಳಿದಾಗ ಸ್ವಲ್ಪ ಹಸಿ ಕಸವನ್ನು ಹಾಕಿದ್ದಾರೆ. ಹಾಕಿದ ಮೇಲೆ ಒಣ ಕಸವನ್ನು ಕೊಡಬೇಡಿ, ಇವತ್ತು ನಾಳೆ ಬರ್ತೀನಿ, ನಾಳೆ ಕೊಡಿ, ನಮ್ಮ ಸಹಾಯಕರು ಇರ್ತಾರೆ ಅಂತ ಕೇಳಿದಾಗ ಅಲ್ಲಿ ರಾಮಚಂದ್ರಪ್ಪ ಅನ್ನೋರು ತುಂಬ ಗಲಾಟೆ ಮಾಡಿದ್ದಾರೆ. ನಮ್ಮಲ್ಲಿ ಗಲಾಟೆ ಆದಂಥ ಕಾರಣದಲ್ಲಿ ನಾವ್ಯಾರು ಇರಲಿಲ್ಲ. ಆದರೆ ಗಲಾಟೆ ಆದ ಕಾರಣದಲ್ಲಿ ಇವನಿಗೆ ಮತ್ತೆ ಬೇಜಾರಾಗಿ ಕೊನೆಗೆ ಅವ್ರು ಯಾವಾಗ ತೀರಾ ಕೈ ಅವ್ರ ಮೇಲೆ ಕೈ ಮಾಡಿದಾಗ ಮತ್ತು ಮುಖಕ್ಕೆ ಏಟಾಗಿದೆ, ಮತ್ತು ಎದೆಗೆ ಏಟಾಗಿದೆ, ಸೊಂಟಕ್ಕೆ ಏಟಾಗಿದೆ.
ಕೈ ಮಾಡಿರೋದು.
ಯಾವ ಗಾಡಿಯಿಂದ ಎಳೆದು ಹೊಡೆದ್ರು. ಹೊಡೆದ ಮೇಲೆ ಇವನು ಕಸವನ್ನು ಅಲ್ಲೇ ಸುರಿದು, ಅವ್ರ ಮನೆ ಬಾಗಿಲಲ್ಲೇ ಕಸ ಸುರಿದಿದ್ದಾನೆ. ಅದೇ ಜನರಲ್ಲಿ ನಾನು ಕ್ಷಮೆ ಕೇಳ್ತೀನಿ, ಯಾಕೆಂದ್ರೆ ಅವ್ರು ಕಸ ಸುರಿದು ನಮ್ಮ ಹುಡುಗನ ತಪ್ಪು. ಆದರೆ ಅವ್ರು ಕೈ ಮಾಡಬಾರ್ದಿತ್ತು. ಕೈ ಮಾಡಿದ್ದು ಅವ್ರದ್ದು ಮೊದಲ ತಪ್ಪಾಗಿದೆ. ಆದರೆ ಇದೇ ರೀತಿ ದಿನಗಳಲ್ಲಿ ಮುಂದುವರೆದ್ರೆ ನಮ್ಮ ಸ್ವಚ್ಛತೆ ಬಗ್ಗೆ ಪ್ರತಿಯೊಂದು ಕಡೆ ನಾವು ಯೋಚನೆ ಮಾಡಬೇಕಾಗುತ್ತೆ. ಇದನ್ನು ಇಂದಲ್ಲ ನಾಳೆ ನಾವು ಇದೆಲ್ಲ ನಮ್ಮ ಸಂಘ ಸಂಸ್ಥೆಯಿಂದ ಕೂತು ಮಾತಾಡಿ ಇದರ ಬಗ್ಗೆ ಸರಿಯಾದ ಕ್ರಮ ಕೈಗೊಳ್ಳಬೇಕು. ಇವತ್ತು ನಾವು ಅಡ್ಮಿಟ್ ಮಾಡಿದ ಹುಡುಗನ ಒಂದು ಪೊಲೀಸ್ ಕಂಪ್ಲೇಂಟು ಮಾಡ್ತಾ ಇದ್ವಿ. ಹಾಗೆ ನಮ್ಮ ಪತ್ರಿಕೆಯ ಮಿತ್ರರಿಗೂ ಸಹ ನನ್ನ ನಮಸ್ಕಾರಗಳು. ಅವರು ನಮಗೆ ಸಹಕಾರ ನೀಡ್ತಾರೆ. ಈಗ ನಾವು ಇವತ್ತೇನಾದರೂ ನಾವು ಕೂತು ಮಾತಾಡಿ ನಾಳೆ ಸ್ಥಳಕ್ಕೆ ಹೋದಾಗ ತುಂಬ ಗಲಾಟೆ ಆಯಿತು ಮೇಡಮ್, ತುಂಬ ಗಲಾಟೆ ಆಯಿತು. ಆದರೆ ಅಲ್ಲಿ ನನ್ನನ್ನು ನಾನು ಸಮಾಧಾನ ಕೇಳಲಿಕ್ಕೆ ಹೋದರೆ ನನ್ನ ಮೇಲೆ ಹೊಡೆದಾಟಕ್ಕೆ ಬರ್ತಾಯಿದ್ದಾರೆ, ನಾನು ಹೊಡೆಯಕ್ಕೆ ಬರ್ತಿದ್ದಾರೆ, ದೂಕ್ತಾರೆ, ದೂಕೊಂಡು ನನ್ನ ಹೊಡೆದಾಟಕ್ಕೆ ಬಂದರು. ಮತ್ತು ಅಲ್ಲಿ ಅವರ ಮಗ ಶಬರಿಮಲೆ ಮಾಲೆ ಹಾಕಿದ್ದಾರೆ. ಆ ಮನುಷ್ಯ ಮಾಲೆ ಹಾಕಿದವರು ಮಾತಾಡೋ ರೀತಿ ನೀಟಾಗಿರಬೇಕು. ಆದರೆ ಆ ಮಾತಾಡೋ ಮಾತು ಸರಿಯಾಗಲಿಲ್ಲ. ಅವರ ಮಗನ ಸ್ನೇಹಿತ ಅಂತ, ನಮ್ಮಲ್ಲಿ ಜಮ್ಮದಿಂದ 7 ಕೋವಿಗಳುಂಟು, ನಾವು ಗುಂಡು ಹೊಡಿತೀವಿ ಅಂತ ಹೇಳಿದ್ರು ನನಗೆ. ಆದರೆ ಅವ್ರು ಗುಂಡು ಹೊಡೆಯೋದು ದೊಡ್ಡದಲ್ಲ, ಹೊಡಿಲಿ. ನಾವು ದೇಶ ರಕ್ಷಣೆ ಮಾಡೋದು ನಮ್ಮ ಸೈನಿಕರಾದರೆ, ನಾವು ನಗರ ಸ್ವಚ್ಛತೆ ಮಾಡಿ ರಕ್ಷಣೆ ಮಾಡೋದು ನಮ್ಮ ಕಾರ್ಮಿಕರು. ಆದರೆ ಅವರಿಗೆ ನಮ್ಮ ಮೇಲೆ ನಂಬಿಕೆ ಇಲ್ಲ, ನಮ್ಮ ಮೇಲೆ ಪ್ರೀತಿ ವಿಶ್ವಾಸನೂ ಇಲ್ಲ ಅಂತ ಕೆಟ್ಟದಾಗಿ ಮಾತಾಡ್ತಾರೆ. ಆ ಮಾತುಗಳು ಮನಸ್ಸಿಗೆ ನೋವಾಗುತ್ತೆ. ಯಾಕೆಂದರೆ ನಾವು ಈ ಕೆಲಸ ಮಾಡೋದು ನಮ್ಮ ಹೊಟ್ಟೆಪಾಡಿ ಮಾಡ್ತಾರೆ. ನಾವಿಲ್ಲಿ ದರ್ಬಾರ್ ಮಾಡೋಕ್ಕಾಗಲಿ ಇಲ್ಲ ಈ ಆಳ್ವಿಕೆಗಳಲ್ಲಿ ಬಂದಿಲ್ಲ. ಕಸ ಕೊಡೋರು ರಾಜರಾದರೂ ಕಸ ಕೊಡೋರು, ನಾವು ಕಸ ತಗೋಗೋರು. ಅವ್ರು ಕಸ ಕೊಡೋರೇ ಹೊರತು ಕಸ ತಗೊಂಡೋರಲ್ಲ. ನಮ್ಮವ್ರು ಕಸ ತಗೊಂಡೋರು, ನಮ್ಮ ಜನ ಅವ್ರ ಮನೆ ಬಾಗಿಲು ಕ್ಲೀನ್ ಮಾಡೋರು. ಶೌಚಾಲಯದ ಗುಂಡಿಂದ ಹಿಡಿದು UGD ಅವ್ರ ಮನೆ ಮುಂದ್ಗಡೆ ಚರಂಡಿಯಿಂದ ಅವ್ರ ಮನೆ ಅಂಗಳದಿಂದ ಪ್ರತಿಯೊಂದು ಮಾಡಿಕೊಡ್ತೀವಿ ಅಂತ ನಮಗೆ ಒಂದು ರಕ್ಷಣೆ ಇಲ್ಲ ನಮಗೆ. ನಾವು ಯಾರನ್ನ ಕೇಳ್ಬೋದು?
ಇದನ್ನು ನಮ್ಮ ರಾಜ್ಯಾಧ್ಯಕ್ಷರು ಎಂ.ವಿ. ನಾಗಣ್ಣಗೌಡರಿಗೂ ನಾವು ಇದನ್ನು ತಲುಪಿಸ್ತೀವಿ. ನಮ್ಮ ರಾಜ್ಯಾಧ್ಯಕ್ಷರು ಏನು ಹೇಳ್ತಾರೆ, ನಾಳೆ ಮುಷ್ಕರ ಮಾಡಿ ಅಂದರೆ ನಾವು ಮುಷ್ಕರ ಕೈ ಹೂಡೋಕ್ಕೆ ರೆಡಿ ಆಗ್ತಾ ಇದ್ದೀವಿ. ಅದರಲ್ಲಿ ನಮ್ಮಲ್ಲಿ ಕಾಯಂ ನೌಕರರು ಮತ್ತು ಹೊರಗುತ್ತಿಗೆ ನೌಕರರು ತಾರತಮ್ಯ ಇಲ್ಲ, ಎಲ್ಲ ಒಂದಾಗಿದ್ದೀವಿ. ಒಂದಾಗಿ ನಾವು ಹಿಂದೆ ಮಾಡ್ತಾ ಬಂದ್ವಿ. ನಾಳೆಯಿಂದ ನೀರು, ಕಸ ಗುಡಿಸೋದು ಪ್ರತಿಯೊಂದು ಬಂದ್ ಮಾಡೋಣ ಅಂತ ನಮ್ಮಲ್ಲಿ ಒಂದು ಇದೆ. ನಮ್ಮ ರಾಜ್ಯಾಧ್ಯಕ್ಷರು ಏನು ನಮಗೆ ಒಪ್ಪಿಗೆ ಕೊಡ್ತಾರೆ, ನಮ್ಮ ಕಾಯಂ ನೌಕರರ ರಾಜ್ಯಾಧ್ಯಕ್ಷರು, ನಮ್ಮ ಗುತ್ತಿಗೆ ನೌಕರರ ರಾಜ್ಯಾಧ್ಯಕ್ಷರು ಎರಡು ಜನ ಇದ್ದಾರೆ. ಅವ್ರು ಏನು ನಮಗೆ ಒಂದು ಭರವಸೆ ಕೊಡ್ತಾರೆ, ಅದ್ರ ಮೇಲೆ ನಾವು ಡಿಪೆಂಡ್ ಆಗ್ತೀವಿ.
ಚಿತ್ತಾರದೊಂದಿಗೆ ಮಾತನಾಡಿದ ಆಯುಕ್ತ ರಮೇಶ್, ನಗರಸಭೆಯಲ್ಲೇ ಕೆಲಸ ಮಾಡಿ ನಿವೃತ್ತರಾಗಿರುವ ರಾಮಚಂದ್ರ ಪೌರ ನೌಕರನ ಮೇಲೆ ಹಲ್ಲೆ ನಡೆಸಿರುವುದು ಸರಿಯಲ್ಲ ಎಂದರು. ಪೌರ ನೌಕರರು ಪ್ರತಿಭಟನೆಗೆ ನಿರ್ಧರಿಸಿದರೆ ಜನರ ಹಿತದೃಷ್ಟಿಯಿಂದ ಮಾತುಕತೆ ನಡೆಸಿ ಸಮಸ್ಯೆ ಬಗೆಹರಿಸಲು ಪ್ರಯತ್ನಿಸುವುದಾಗಿ ಪೌರಾಯುಕ್ತರು ಹೇಳಿದರು.
ಇವತ್ತು ಬೆಳಿಗ್ಗೆ ನಮ್ಮ ಮಡಿಕೇರಿ ನಗರಸಭೆ ಬ್ಲಾಕ್ ನಂಬರ್ 14 ಅಂತ ಒಂದು ಸ್ಟೀವರ್ಟ್ ಅಲ್ಲಿದೆ. ಅಲ್ಲಿ ನಮ್ಮ ನೌಶಾದ್ ಅಂತ ಆಟೋ ಟಿಪ್ಪರ್ ಡ್ರೈವರು ಈ ಡೋರ್ ಟು ಡೋರ್ ಕಲೆಕ್ಷನ್ ಮಾಡ್ತಾ ಪ್ರತಿದಿನ ಬೆಳಿಗ್ಗೆ ಹೋಗ್ತಾರೆ. ಅದೇ ರೀತಿ ಇವತ್ತು ಬೆಳಿಗ್ಗೆ ಹೋಗಿದ್ದಾರೆ. ಇವತ್ತು ಬೆಳಿಗ್ಗೆ ಹೋಗ್ಬೇಕಾದ್ರೆ ನಮ್ಮ ಅಲ್ಲಿ ಈ ಹಿಂದೆ ನಗರಸಭೆಯಲ್ಲಿ ಅವ್ರು ಕೆಲಸ ಮಾಡ್ತಿದ್ರು ರಾಮಚಂದ್ರ ಅಂತ ಹೇಳೋರು ಮನೆ ಹತ್ರ ಹೋಗ್ಬೇಕಾದ್ರೆ ಏನೋ ಸ್ವಲ್ಪ ಎಕ್ಸ್ಟ್ರಾ ಕಸ ಕೊಡೋಕ್ಕೆ ಬಂದಾಗ, ಇಲ್ಲ ಎಕ್ಸ್ಟ್ರಾ ಕಸ ಕೊಡಬೇಡಿ, ಸ್ವಲ್ಪ ಲೋಡ್ ಆಗುತ್ತೆ, ಬಾಕಿ ನಾಳೆ ಕೊಡಿ ಅಂತ ಹೇಳುವಾಗ ಅಲ್ಲೇನೋ ಸ್ವಲ್ಪ ಮಾತು ಮಾತು ಬೆಳೆದು ಸ್ವಲ್ಪ ಅಲ್ಲೇ ನಮ್ಮ ಡ್ರೈವರು ಸ್ವಲ್ಪ ಕಸನೆಲ್ಲ ಅಲ್ಲೇ ಹಾಕಿದರು. ಅದೀಗ ನಾವು ನಗರಸಭೆಯಿಂದ ನಾವು ಮತ್ತೆ ನಾನು ಹೋಗಿದ್ದೆ ಬೆಳಿಗ್ಗೆ. ಹೋಗಿ ನಮ್ಮವರು ಅದೆಲ್ಲ ಕ್ಲೀನ್ ಮಾಡಿ ಎಲ್ಲ ಕ್ಲಿಯರ್ ಮಾಡಿದ್ದಾರೆ. ಈಗ ನಮ್ಮ ಡ್ರೈವರು ಸ್ವಲ್ಪ ಏನೋ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಅಂತ ಏನೋ ಹೇಳ್ತಾ ಇದ್ದಾರೆ ಡ್ರೈವರ್ ಸಮೇತ. ಈ ರೀತಿಯಲ್ಲಿ ಇದೆ. ಸಾರ್ವಜನಿಕರಲ್ಲಿ ನಾನು ಒಂದು ರಿಕ್ವೆಸ್ಟ್ ಮಾಡೋಂದರೆ, ನಮ್ಮ ಡ್ರೈವರ್ಗಳು, ಆಟೋ ಟಿಪ್ಪರ್ಗಳು, ನಮ್ಮ ಪೌರ ಕಾರ್ಮಿಕರು ಬಂದಾಗ ಅವರಿಗೆ ಸಹಕರಿಸಿ, ಅವರಿಗೆ ಅವರು ಯಾವ ರೀತಿ ಕಸ ಬೇರ್ಪಡಿಸಿ ಕೊಟ್ಟಕ್ಕಾದರಷ್ಟು ಕೊಡಿ, ಇಲ್ಲಾಂದರೆ ಅವರೇ ಬೇರ್ಪಡಿಸ್ಕೊಳ್ತಾರೆ. ಶಾಂತಿಯುತವಾಗಿ ಅವ್ರ ಹತ್ರ ವರ್ತಿಸ್ಕೊಂಡು ನಮ್ಮ ಕೆಲಸ ಅವರಿಗೆ ಸಹಕರಿಸಿ ಅಂತ ಹೇಳೋದನ್ನ ಈಗ ಮ್ಯಾನ್ ಹ್ಯಾಂಡಲ್ ಮಾಡಿ ಅದಕ್ಕೆ ಬಂದಿದ್ದಾರೆ, ಮಾಡಿದ್ದಾರೆ ಅಂತ ಹೇಳೋದು ನಮ್ಮ ಡ್ರೈವರ್ ಹೇಳ್ತಿದ್ದಾರೆ. ಅದೀಗ ಅವರು ಏನೋ ಆಸ್ಪತ್ರೆಗೆ ಹೋಗಿದ್ದಾರೆ ಕಾಣ್ತದೆ. ಇನ್ನು ಅದು ಎಂಕ್ವೈರಿ ಮೂಲಕ ಗೊತ್ತಾಗಬೇಕು. ಇನ್ನು ಎಂಕ್ವೈರಿ ಆದ ನಂತರನೇ ವಿಷಯ ತಿಳ್ಕೊಳ್ಬೇಕು. ಆ ಸ್ಥಳಕ್ಕೆ ಭೇಟಿ ಕೊಡುವ ಟೈಮಿಗೆ ನನಗೆ ಫೋನ್ ಮಾಡಿದ್ರು, ನಾನು ಸ್ವಲ್ಪ ಹೊರಗಡೆ ಇದ್ದೆ. ಅಲ್ಲಿಂದ ಬರಬೇಕಾದ್ರೆ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಆಲ್ರೆಡಿ ಏನು ಕಸ ಹಾಕಿರೋದನ್ನ ತೆಗ್ದಿದ್ರು. ಅಲ್ಲಿಂದ ತೆಗೆದು ನಮ್ಮವರೇ ಕ್ಲೀನ್ ಮಾಡಿದ್ರು ಎಲ್ಲ. ಫೈನಲ್ ಅಂತ ಹೋದೆ. ಆ ಥರ ನಮ್ಮ ಕಸನೂ ಸುರಿದಿದ್ದು ಅವ್ರ ಮುಂದೆ ಏಕಾಏಕಿನೂ ನಮ್ಮ ಡ್ರೈವರ್ ಯಾಕೆ ಆ ಥರ ಮಾಡ್ದಂತ ಅದನ್ನು ಅಷ್ಟೇ ಅವ್ರ ಹತ್ರ ವಿಚಾರಣೆ ಮಾಡಿ ತಿಳ್ಕೊಬೇಕು. ಈಗೆಲ್ಲ ಕ್ಲಿಯರ್ ಮಾಡಿ ಕೊಟ್ಟಿದ್ದೀವಿ. ಯಾಕೆಂದರೆ ಒಂದು ಆಟೋ ಟಿಪ್ಪರ್ಲಿ ಒಂದು ಎಷ್ಟು ಲೋಡ್ ಕಸ ತೊಗೊಂಡೋಗ್ಲಿಕ್ಕೆ ಆಗ್ತದೆ ಬೆಳಿಗ್ಗೆ, ಅವ್ರು ಅಷ್ಟು ತೊಗೊಂಡೋಗ್ಬೋದು. ಒಂದೇ ಮನೆಯವರು ಹೆಚ್ಚು ಕಸ ಕೊಟ್ಟಾಗ ಆಟೋ ಟಿಪ್ಪರ್ ತೊಗೊಂಡು ನೆಕ್ಸ್ಟ್ ಮನೇಲಿ ಕಸ ಕಲೆಕ್ಟ್ ಮಾಡೋಕ್ಕಾಗಲ್ಲ. ಅವ್ರಿಗೆ ಒಂದು 2ರಿಂದ 3 ಟ್ರಿಪ್ ಇರುತ್ತೆ. ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ ಗಂಟೆ ಕೆಲಸ ಮಾಡ್ತಿರ್ತಾರೆ. ಹಾಗೆ ಸ್ವಲ್ಪ ಸ್ವಲ್ಪ ಹಾಕಿದರೆ 2 ದಿನ 3 ದಿನಕ್ಕೆ ತೊಗೊಂಡು ಹೋಗ್ತಾ ಇರ್ತಾರೆ. ಇದರಿಂದ ಈ ರೀತಿ ಆಗಿದೆ.
ಇದೀಗ ರಾಮಚಂದ್ರ ಅವರು ನೌಷದ್ ವಿರುದ್ಧ ಪ್ರತಿ ದೂರು ನೀಡಿದ್ದಾರೆ ಎನ್ನಲಾಗಿದೆ. ಒಟ್ಟಿನಲ್ಲಿ ನಗರ ವ್ಯಾಪ್ತಿಯ ಅಶುಚಿತ್ವವನ್ನು ಹೋಗಲಾಡಿಸುವ ಮತ್ತು ಮನೆ ಮನೆಗೂ ಬಂದು ಕಸ ಸಂಗ್ರಹಿಸುವ ನೌಕರನ ಮೇಲೆ ಹಲ್ಲೆ ನಡೆಸಿರುವುದು ತೀವ್ರ ಖಂಡನೆಗೆ ಕಾರಣವಾಗಿದೆ.